ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್. ನನ್ನ 100 ದಿನಗಳ 100 ಕಥೆಯ ಸರಣಿಗೆ ಸ್ವಾಗತ. ಸಾಮಾನ್ಯವಾಗಿ ನಾವ್ ಯಾವಾಗ್ಲೂ ಹೇಳೋದು ಸಮಯನೇ ಸಾಲ್ತಿಲ್ಲ ಅಂತ. ಆದರೂ ಕೂಡ ಗಂಟೆಗಟ್ಟಲೆ ಮೊಬೈಲ್ನಲ್ಲಿ ಹಾಗೂ ಖಾಲಿ ಮಾತಿನಲ್ಲಿ ವ್ಯರ್ಥ ಮಾಡ್ತಾನೆ ಇರ್ತೀವಿ. ಬನ್ನಿ ಒಂದ್ ಚಿಕ್ಕ ಕತೆ ಹೇಳ್ತೀನಿ. ಒಂದು ದಿನ ಸಮುದ್ರದ ತೀರದಲ್ಲಿ ತಾತ ಹಾಗೂ ಮೊಮ್ಮಗ ಇಬ್ರು ಕೂತಿರ್ತಾರೆ. ಮೊಮ್ಮಗ ತಾತನ ಬಳಿ ಕೇಳ್ತಾನೆ, ತಾತ, ಅಕಸ್ಮಾತ್ ಹಿಂದೆ ಹೋಗಿ ಸಮಯದಲ್ಲಿ ಏನಾದ್ರೂ ಬದಲಾವಣೆ ಮಾಡ್ಬೋದು ಅಂತಂದ್ರೆ ನೀವ್ ಏನ್ನ ಬದಲಾಯಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ ಅಂತ. ಆಗ ತಾತ ಮುಗುಳ್ನಗುತ್ತಾ ಕೇಳ್ತಾರೆ, ಇದಕ್ಕೆ ಮುಂಚೆ ನಂದೊಂದು ಪ್ರಶ್ನೆ ಇದೆ. ನಾನು ನಿನಗೆ ಪ್ರತಿ ದಿನ 86,400 ರೂಪಾಯಿನ ಕೊಡ್ತೀನಿ. ನೀನು ಅಂದಿನ ದುಡ್ಡನ್ನ ಅಂದೇ ಖರ್ಚು ಮಾಡ್ಬೇಕು, ಉಳಿಸ್ಕೊಳ್ಳೋ ಹಾಗಿಲ್ಲ, ಹೇಗೆ ಖರ್ಚು ಮಾಡ್ತೀಯಾ ಅಂತ ಕೇಳ್ತಾರೆ. ಆಗ ಮೊಮ್ಮಗನಿಗೆ ಆಶ್ಚರ್ಯ ಆಗುತ್ತೆ, ಹಾಗೆ ಖುಷಿನೂ ಆಗುತ್ತೆ. ಹೌದು ತಾತ, ಅಷ್ಟೊಂದು ದುಡ್ಡು ಕೊಡ್ತೀರಾ? ಹಾಗಾದ್ರೆ ನಾನು ಅದನ್ನ ಒಂದಿಷ್ಟು ನನ್ನ ಕುಟುಂಬಕ್ಕೆ, ಒಂದಿಷ್ಟು ನನ್ನ ಕಲಿಕೆಗೆ, ಮುಂದಿನ ನನ್ನ ಭವಿಷ್ಯಕ್ಕೆ ಹಾಗೂ ಸ್ವಲ್ಪ ಇತರರಿಗೆ ಸಹಾಯ ಮಾಡ್ಲಿಕ್ಕೆ ಎಲ್ಲಾನು ಮಾಡಿ ಹಂಚ್ತೀನಿ, ಉಳಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾನೆ. ಈಗ ತಾತ ಹೇಳ್ತಾರೆ, ನಮ್ಮ ಜೀವನನೂ ಅಷ್ಟೇ. ನಮ್ಮ ಜೀವನದಲ್ಲಿ ನಮಗೆ ಪ್ರತಿ ದಿನ 86,400 ಕ್ಷಣಗಳಿರುತ್ತೆ. ಅದನ್ನ ನಾವು ಪ್ರತಿ ಒಂದಕ್ಕೂ ಹೀಗೆ ಹಂಚಿ ನಮ್ಮ ಜೀವನವನ್ನ ಅರ್ಥಪೂರ್ಣವಾಗಿ ನಡೆಸ್ಬೇಕು. ವ್ಯರ್ಥ ಮಾಡ್ಕೊಂಡ್ರೆ ಅದು ಮತ್ತೆ ಮರುಗಳಿಸ್ಲಿಕ್ಕೆ ಆಗೋದಿಲ್ಲ. ಹಣನ ನಾವು ಮತ್ತೆ ಮರುಗಳಿಸ್ಬೋದು, ಎಷ್ಟು ಬೇಕಾದ್ರೂ ಕಳ್ಕೊಂಡ್ರೆ ಸಂಪಾದಿಸ್ಬೋದು. ಆದ್ರೆ ಹೋದ ಸಮಯ ಮತ್ತೆ ಬರೋದಿಲ್ಲ, ನಾವು ಸಮಯದ ಹಿಂದೆ ಹೋಗೋದಕ್ಕೂ ಆಗೋದಿಲ್ಲ ಅಂತ ಹೇಳ್ತಾರೆ. ನಿಜ ಅಲ್ವಾ ಸ್ನೇಹಿತರೆ? ನಮ್ಮ ಜೀವನದಲ್ಲೂ ಕೂಡ ಅಷ್ಟೇ, ಕಳೆದು ಹೋದಂತ ಸಮಯ ಮತ್ತೆ ಮರುಕಳಿಸೋದಿಲ್ಲ. ಎಷ್ಟೋ ಬಾರಿ ಎಷ್ಟೋ ಸಂಬಂಧಗಳನ್ನ ಬಿಟ್ಬಿಡ್ತೀವಿ, ಎಷ್ಟೋ ಬಾರಿ ಆರೋಗ್ಯವನ್ನ ನಿರ್ಲಕ್ಷಿಸ್ತೀವಿ, ಅಥವಾ ಎಷ್ಟೋ ಸಾರಿ ಒಂದಿಷ್ಟು ಮೌಲ್ಯಗಳನ್ನೇ ಮರ್ತ್ಬಿಡ್ತೀವಿ. ಆದ್ರೆ ಕಳೆದು ಹೋದ ಸಮಯ ಮತ್ತೆ ಮರುಗಳಿಸೋಕ್ಕಾಗೋದಿಲ್ಲ. ಹಣ ನಮ್ಮನ್ನ ಶ್ರೀಮಂತರನ್ನಾಗಷ್ಟೇ ಇರಿಸ್ಬೋದು, ಆದ್ರೆ ಸಮಯ ಮಾತ್ರ ನಮ್ಮನ್ನ ಅಮೂಲ್ಯವನ್ನಾಗ್ಸೋಕೆ ಸಾಧ್ಯ. ನೀವು ಇವತ್ ರಾತ್ರಿ ಮಲ್ಗೋಕ್ ಮುಂಚೆ ಒಂದ್ಸಾರಿ ನಿಮ್ಮನ್ನ ಪ್ರಶ್ನೆ ಮಾಡ್ಕೊಳ್ಳಿ, ಈ 86,400 ಕ್ಷಣಗಳಲ್ಲಿ ನೀವು ಎಷ್ಟನ್ನ ಸದುಪಯೋಗ ಪಡಿಸ್ಕೊಂಡಿದ್ದೀರಾ, ಹಾಗೆ ಎಷ್ಟು ಕ್ಷಣಗಳನ್ನ ವ್ಯರ್ಥವಾಗಿ ಕಳೆದಿದ್ದೀರಾ ಅಂತ. ಸಮಯ ಬಹಳನೇ ಅಮೂಲ್ಯ. ಕತೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಂತಿ ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್.